So friends, ನಾವಿವಾಗ ಎಂಟರ್ ಆಗ್ತಿರೋದು ರೋಹ್ತಾಂಗ್ ಪಾಸ್ನ. ನೋಡ್ಬೋದು ನೀವು ವ್ಯೂ. ವಾಚ್ ಫ್ರೆಂಡ್ಸ್, ನಮ್ಮ ಬಸ್ಸು ಇಲ್ಲಿ ನಿಲ್ಸಿದ್ದಾರೆ. ಸೊ ಇಲ್ಲೇ ಸ್ಟಾಪ್ ಕೊಡೋದು. ಸೊ ಇಲ್ಲಿಂದ ನಾವು ರೋಹ್ತಾಂಗ್ ಪಾಸ್ ಅಲ್ಲಿವರೆಗೂ ಬೈ ವಾಕ್ ಹೋಗ್ಬೇಕಾಗತ್ತೆ.
ವೆದರ್ ನೋಡಿ, ಹಾಗೆ ಮೌಂಟೇನ್ಸ್ ಹತ್ರ ಆಗ್ಲೇ ಸ್ನೋ ಆಗ್ತಾ ಇದೆ ಅಲ್ಲಿ. ಸೊ ಇದು ಜೂನ್ ತಿಂಗಳು, ಜೂನ್ ತಿಂಗಳಲ್ಲಿ ಈ ತರ ಸ್ನೋ ನಡೀತಿರೋದು ನೋಡ್ಬೋದು ನೀವು.
ಆಗಲೇ ಹಿಮ ಬೀಳ್ತಾ ಇದೆ. ಹಾಯ್, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಫ್ರೆಂಡ್ಸ್. ಮನಾಲಿಯಲ್ಲಿ ಎರಡೇ ದಿನ ಇವತ್ತು. ಸೊ ಇವತ್ತೇನಪ್ಪ ಅಂದರೆ ಇಲ್ಲೇ ಲೋಕಲ್ ಟ್ರಾವೆಲ್ ಮಾಡೋದಿದೆ. ಇದು ಮಾಲ್ ರೋಡ್ ಎಂಟ್ರೆನ್ಸು. ಸೊ ಇಲ್ಲೇ ಬಂದರೆ ನಿಮಗೆ ಎಲ್ಲ ಟ್ಯಾಕ್ಸಿ ಸಿಗ್ಬಿಡ್ತವೆ. ಎಲ್ಲಿ ಹೋಗ್ಬೇಕಂದ್ರೂ ಇಲ್ಲೇ ಟ್ಯಾಕ್ಸಿ ಬುಕ್ಕಿಂಗ್, ಹಿಮಾಚಲ್ ಅಂತ. ಸೊ ಟ್ಯಾಕ್ಸಿ ಇಲ್ಲೆಲ್ಲ ನೀವು ಇಲ್ಲೇ ಬುಕ್ ಮಾಡ್ಬೋದು ಪ್ರತಿಯೊಂದೂ. ಬಟ್ ನಾವೇನು ಟ್ಯಾಕ್ಸಿ ಮಾಡ್ತಿಲ್ಲ. ಮನಾಲಿಯ ಬಸ್ ಸ್ಟ್ಯಾಂಡ್ ಇದು. ಎಲ್ಲ ಕಡೆ ಎಚ್ ಆರ್ ಟಿ ಸಿ ಹೋಗ್ತಾ ಇಲ್ಲಿಂದ ಲೋಕಲ್. ಸೊ ಇಲ್ಲಿಂದ ನೀವು ಎಲ್ಲಿ ಬೇಕಾದ್ರೂ ಟ್ರಾವೆಲ್ ಮಾಡ್ಬೋದು. ಫ್ರೆಂಡ್ಸ್, ನೀವೇನಾದ್ರು ರೋಹ್ತಾಂಗ್ ಹೋಗ್ಬೇಕಾದ್ರೆ ಸೊ ಮಾರ್ನಿಂಗೇ ಬಂದು ಟಿಕೆಟ್ ಬುಕ್ ಮಾಡಿ, ಇಲ್ಲಾಂದರೆ ಒಂದು ದಿನ ಮುಂಚೆ ಮಾಡಿರಿ. ಸೊ ಆವಾಗ ನಿಮಗೆ ಟಿಕೆಟ್ ರಿಸರ್ವೇಷನ್ ಸಿಗುತ್ತೆ, ಇಲ್ಲಾಂದರೆ ಸಿ ಖಂಡಿತ ಸಿಗಲ್ಲ ಟಿಕೆಟ್. ಸೊ ಮೊದಲೇ ಬಂದು ಟಿಕೆಟ್ನ ಬುಕ್ ಮಾಡ್ಕೊಳ್ಳಿ ರೋಹ್ತಾಂಗಿಗೆ. So H R T C bus start ಆಗಿ ಮೂವ್ ಆಗ್ತಾ ಇದೆ ಮನಾಲಿಯಿಂದ ರೋಹ್ತಾಂಗ್ಗೆ. ಆ್ಯಕ್ಚುಲಿ ರೋಹ್ತಾಂಗ್ ಬರೋರೆಲ್ಲ ಪಾಸ್ ತೋರಿಸೇ ಹೋಗ್ಬೇಕು. ಎಚ್ ಆರ್ ಟಿ ಸಿಗೆ ಡೈರೆಕ್ಟ್ ಬಿಡ್ತಾರೆ. ಬೈಕಲ್ಲಿ ಕಾರಲ್ಲಿ ಹೋದರೆ ಪಾಸಿಂಗ್ ತೋರಿಸ್ಬೇಕಾಗುತ್ತೆ ಇಲ್ಲಿ. ಈ ಬಸ್ ಅವರು ಡ್ರೆಸ್ ತೊಗೊಳಕ್ಕೆ ನಿಲ್ಸಿದ್ದಾರೆ. ಸ್ನೋ ಪಾಯಿಂಟಿಗೆ ಹೋಗ್ತೀವಲ್ಲ, ಸೊ ಅದಕ್ಕೋಸ್ಕರ. ಸೊ ಅಲ್ಲೇನು ಸ್ನೋಫಾಲ್ ಬೀಳ್ತಿಲ್ಲ, ಅದಕ್ಕೆ ನಾವೇನು ಡ್ರೆಸ್ ತೊಗೊಳಕ್ಕೆ ಹೋಗ್ತಿಲ್ಲ. ಬಟ್ ಬಸ್ ಅವ್ರು ಹೇಳ್ತಾರೆ ತೊಗೊಳಕ್ಕೆ, ಬಟ್ ನಾವಂತೂ ತೊಗೊತಿಲ್ಲ. ತೊಗೊಳ್ಳೋರು ತೊಗೋಬೋದು ಹೋಗಿ. ಇದೆಲ್ಲ ಸ್ನೋ ಡ್ರೆಸ್ ನೋಡ್ಬೋದು ನೀವು. ಫ್ರೆಂಡ್ಸ್, ಸ್ನೋ ಬೀಳ್ತಿಲ್ಲ, ಅದಕ್ಕೆ ನಾವು ಸ್ನೋ ಡ್ರೆಸ್ ತೊಗೊಂಡಿಲ್ಲ. ಹಿಂದೆ ಹೋಗಿ ಸೊ ಕ್ಯಾಪನ್ನು ಶೂಸ್ ಮಾತ್ರ ತೊಗೊಂಡಿದ್ವಿ. ರೋಹ್ತಾಂಗ್ ನಲವತ್ನಾಲ್ಕು ಕಿಲೋಮೀಟರ್ ಇದೆ. ಫ್ರೆಂಡ್ಸ್, ನಾವಿವಾಗ ಎಂಟರ್ ಆಗ್ತಿರೋದು ರೋಹ್ತಾಂಗ್ ಪಾಸ್ನ. ನೋಡ್ಬೋದು ನೀವು ವ್ಯೂ.
ಫ್ರೆಂಡ್ಸ್, ಬಾರ್ಡರ್ ರೋಡ್ ಇದು, ಅಟಲ್ ಟನಲ್ ರೋಹ್ತಾಂಗ್ ಪಾಸಿಂದು. ನೋಡ್ಬೋದು ಟನಲ್ ಎಷ್ಟು ಎಷ್ಟು ಚೆನ್ನಾಗಿದೆ ನೋಡಿ, ನೋಡೋಕ್ಕೆ ಒಂಥರ ಸುಂದರವಾಗಿದೆ. ಬರೀ ಹತ್ರ ಹೋಗಿ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳಿ. ಒಂಬತ್ತು ಕಿಲೋಮೀಟ್ರ್ ಟನಲ್ ಇದು. So friends, H R T C ತೊಗೊಂಬಂದರೆ ಇಲ್ಲೇ ಸ್ಟಾಪ್ ಮಾಡ್ತಾರೆ. ಇಲ್ಲಿಂದ ನಾವು ನಡ್ ನಡ್ಕೊಂಡು ಹೋಗ್ಬೇಕಾಗತ್ತೆ ಅಲ್ಲಿವರೆಗೂ. ಸೊ ನೋಡ್ಬೋದು ಅಲ್ಲಿವರೆಗೂ ಫುಲ್ ಟ್ರಾಫಿಕ್ ಇದೆ. ಆ್ಯಕ್ಚುಲಿ ಅಲ್ಲಿ ಬಿಡ್ತಾನೂ ಇಲ್ಲ, ಎಲ್ಲ ಕ್ಲೋಸ್ ಮಾಡ್ತಾ ಇದ್ದಾರೆ ಪೊಲೀಸರು. ಇಲ್ಲೇ ವೆಹಿಕಲ್ನ ಪಾರ್ಕ್ ಮಾಡಿ ಮುಂದೆ ಹೋಗ್ಬೇಕಾಗತ್ತೆ. ಫ್ರೆಂಡ್ಸ್, ಇಲ್ಲಿ ಕಾಫಿ ಕೂಡ ಮಾರ್ಕೊಂಡ್ ಬಂದಿದ್ದಾರೆ ನೋಡ್ಬೋದು ಈ ವೆದರಲ್ಲಿ. ಸೊ ಈ ಕಾಫಿನ ಎಂಜಾಯ್ ಮಾಡೋದು ಇವಾಗ.
ಹಬೀಬಿ, ಕಮ್ ಟು ಮನಾಲಿ. ಮೂರು ವರ್ಷ ಟ್ರೈ ಮಾಡಿದೆ ಟ್ರಿಪ್ ಮಾಡೋಕ್ಕೆ, ಫೈನಲಿ ಮನಾಲಿ ರೀಚ್ ಆಗಿದ್ದೀನಿ. ಆ ಫೀಲು ಹೇಳ್ಕೊಳಕ್ ಆಗ್ತಿಲ್ಲ, ಅಷ್ಟೊಂದು ಫೀಲ್ ಆಗ್ತಾ ಇದೆ. ಸೊ ಇಲ್ಲಿ ಆಗ್ಲೇ ಸ್ನೋಫಾಲ್ ಬೀಳ್ತಾ ಇದೆ, ಹನಿ ಹನಿಯಾಗಿ ಬೀಳ್ತಾ ಇದೆ. ಸೊ ನಿಮಗೆ ಕಾಣ್ತಿಲ್ಲ ಅಷ್ಟೇ. ಈ ಫೀಲ್ ಮಾಡ್ತಾರ ಯಾರು ಯಾರು ಇಲ್ಲಿ ಬಂದು ಅನ್ಭವಿಸ್ತಾರ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಈ ಫೀಲ್ ಏನಿದೆ ಅಂತ ಹೇಳಿ. ಸೊ ವೆದರ್ ನೋಡಿ, ಆಕೆ ಮೌಂಟೇನ್ಸ್ ಹತ್ರ ಆಗ್ಲೇ ಸ್ನೋ ಆಗ್ತಾ ಇದೆ ಅಲ್ಲಿ. ಸೊ ಇದು ಜೂನ್ ತಿಂಗಳು, ಜೂನ್ ತಿಂಗಳಲ್ಲಿ ಈ ತರ ಸ್ನೋ ನಡೀತಿರೋದು ನೋಡ್ಬೋದು ನೀವು.
ಹಿಮ ಬೀಳ್ತಾ ಇದೆ, ಅದು ಸಣ್ಣದಾಗಿ ಬೀಳ್ತಾ ಇದೆ ಅಷ್ಟೇ, ಸಣ್ಣ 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 ಸಣ್ಣದಾಗಿ ಬೀಳ್ತಾ ಇದೆ, ಮಳೆ ಜೊತೆಗೆ ಬರ್ತಾ ಇದೆ. ಸೊ ಅದಕ್ಕೆ ಕಾಣ್ತಾ ಇಲ್ಲ ಅದು.
Memories your mind. All the scars, let's leave them behind. Light the world up now, let us fire in your eyes. Through the darkness into the night, the night, the night, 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 the night, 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 the night. Through the darkness into the night. Put your fucking hands up.
So friends, ಆ ಸ್ನೋನಲ್ಲೆಲ್ಲ ಆಡಿದ್ವಿ. ಸೊ ಈ ಎಂಜಾಯ್ಮೆಂಟ್ ಇದೆಯಲ್ಲ, ನೀವೆಲ್ಲೇ ಹೋಗಿ ಸಿಗಲ್ಲ. ಹಂಡ್ರೆಡ್ ಪರ್ಸೆಂಟ್ ನೀವು ಮನಾಲಿಯಲ್ಲಿ ಬಂದೇ ಎಂಜಾಯ್ ಮಾಡೋಕ್ಕಾಗೋದು. ಯಾವ್ಯಾವ ಕಂಟ್ರಿಗೆ ಹೋಗಿ ಸ್ನೋ ಎಲ್ಲ ಹುಡುಕ್ತೀರಾ, ಬಟ್ ನಮ್ಮ ಇಂಡಿಯಾದಲ್ಲೇ ಮನಾಲಿ ಅಂತ ಪ್ಲೇಸಲ್ಲಿ ಒಳ್ಳೊಳ್ಳೆ ಸ್ನೋ ಫಾಲ್ಸ್, ಸ್ನೋ ಪ್ಲೇಸಸ್ ಇದಾವೆ. ನೀವು ಬಂದು ಖಂಡಿತ ವಿಸಿಟ್ ಮಾಡಿ. ನಾವಂತೂ ಮನಸ್ಸು ಬಿಚ್ಚಿ ಫುಲ್ ಎಂಜಾಯ್ ಮಾಡಿದೀವಿ. ಸೊ ನೀವು ಒಂದ್ಸಲ ಬಂದು ನೋಡಿ. ಸೊ ಪ್ರತಿ ಒಂದು ಇನ್ಫಾರ್ಮೇಶನ್ ನಾನು ನನ್ನ ವಿಡಿಯೋಲಿ ಅಪ್ಡೇಟ್ ಮಾಡ್ತಾ ಇರ್ತೇನೆ. ಸೊ ನಿಮ್ಗೆ ಏನಾರ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದೇ ಬಸ್ ನೋಡಿ, ಮನಾಲಿಯಿಂದ ಹೊರಡೋದು ರೋಹ್ತಾಂಗ್ ಪಾಸಿಗೆ. ಬಸ್ ನೋಡ್ಕೊಂಬಿಡಿ.
ಬಸ್ ನಮ್ದು ಹೊರಟಿದೆ. ಭಯ್ಯ ಬೋಲೋ. ಹಾ ಚಲೋ. ಸೊ ಇಲ್ಲಿ ಪರ್ಮಿಟ್ ಚೆಕ್ ಮಾಡ್ತಾ ಇದ್ದಾರೆ ಎಲ್ಲರದು. ಬಸ್ಸಲ್ಲಿ ಹೋದ್ರೆ ಇದೆ, ಎಲ್ಲ ಕಡೆ ಪಾಸ್ ಆಗಿ ಹೋಗ್ತಾ ಇರ್ಬೋದು. ಬಟ್ ಟೂ ವೀಲರ್ ಕಾರಲ್ಲಿ ಬಂದರೆ ಪರ್ಮಿಟ್ ತೋರಿಸ್ಕೊಂಡೇ ಹೋಗ್ಬೇಕು. Sissu village water crossing bridge ಇದು. ಸೊ ಇಲ್ಲಿಗೆ ಬಂದಿದ್ದೀವಿ, ಇಲ್ಲೊಂದು ಸ್ಟಾಪ್ ಕೊಟ್ಟಿದ್ದಾರೆ.
Got a monster inside of me. You better watch out if you ignite him. He's a road ahead of full prophecy to be the greatest beast the world has ever seen. I feed him every day like the bones clean. I feed him all the hate and he grows mean. He gets claws real big.
ಪ್ರತಿ ಟೂ ಟೂರಿಸ್ಟ್ ಪ್ಲೇಸಲ್ಲಿ ಎಲ್ಲ ಕಡೆನೂ ಅಂಗಡಿ ಇರ್ತವೆ ಈ ಥರ. ಸೊ ನಿಮಗೆ ಏನು ಬೇಕೋ ಊಟ ತಿಂಡಿ ಸೊ ಎಲ್ಲ ಸಿಗುತ್ತೆ. ಆಲ್ಮೋಸ್ಟ್ ಯಾವ್ದು ಬ್ರೆಡ್ ಆಮ್ಲೆಟೇ ಜಾಸ್ತಿ. ಸೊ ನಿಮಗೇನು ಬೇಕೋ ಸ್ನ್ಯಾಕ್ಸ್ ಎಲ್ಲ ತೊಗೋಬೋದು, ಎಲ್ಲ ಸ್ಟಾಪಲ್ಲೂ ಸಿಗ್ತಾ ಇರುತ್ತೆ ಈ ಥರ ಅಂಗಡಿಗಳು. ಕಾರ್ ಆಕ್ಸಿಡೆಂಟ್ ಆಗಿದೆ ನೋಡಿ, ಜಸ್ಟ್ ಆಗಿರೋದು ಇದು. ಸೊ ನೀವು ಡ್ರೈವ್ ಮಾಡ್ಬೇಕಾದ್ರೆ ಸೇಫಾಗಿ ಡ್ರೈವ್ ಮಾಡಿ. ಎಲ್ಲ ಟರ್ನ್ಸ್ ಸಡನ್ ಟರ್ನ್ಸ್ ಬರ್ತವೆ, ಸೊ ಅದಕ್ಕೋಸ್ಕರ. ಫ್ರೆಂಡ್ಸ್, ಟೈಮ್ ಬಂದು ಏಳು ಇಪ್ಪತ್ತು ಇವಾಗ. ಮಳೆ ಬರ್ತಾ ಇದೆ. ನಾನು ಸ್ಪಿತಿ ವ್ಯಾಲಿ ಎಕ್ಸ್ಪ್ಲೋರ್ ಮಾಡಿದ ಮೇಲೆ ಮೊಬೈಲ್ ಡೆಡ್ ಡೆಡ್ ಆಗಿತ್ತು. ಸೊ ಬರ್ತಾ ಅದಕ್ಕೆ ಯಾವುದು ವಿಡಿಯೋಸ್ ತೆಗಿಯೋಕೆ ಹೋಗಿಲ್ಲ. ಬರ್ತಾ ಹಾಗೆ ಇಲ್ಲಿ ಮನಾಲಿಯ ಲೋಕಲ್ ಡಿಶ್ ಸಿದ್ದು ಅಂತ ಹೇಳಿ, ಸೊ ಅದನ್ನು ಪಾರ್ಸಲ್ ತೊಗೊಂಡಿದ್ದೀನಿ. ಹಾಗೆ ಮೋಮೋಸು ಪಾರ್ಸಲ್ ತೊಗೊಂಡಿದ್ದೀನಿ. ಅದನ್ನು ರಿವ್ಯೂ ಮಾಡ್ತೀವಿ ಯಾವ ಥರ ಇದೆ ಅಂತ ಹೇಳಿ. ಸೊ ನೀವೇನಾದ್ರು ನೆಕ್ಸ್ಟ್ ಟೈಮ್ ಬಂದರೆ ಜಸ್ಟ್ ಟ್ರೈ ಮಾಡಲಿ, ನೋಡಿ ನೋಡಲಿ ಇಲ್ಲಿನ ಲೋಕಲ್ ಡಿಶ್ ಅಂತ ರಿವ್ಯೂ ಮಾಡ್ತಾ ಇದ್ದೀವಿ. ಬನ್ನಿ ತೋರಿಸ್ತೀನಿ. ಸೊ ಮನಾಲಿಯ ಲೋಕಲ್ ಡಿಶ್ ಇದು ಸಿದ್ದು ಅಂತ ಹೇಳಿ. ಇದು ಮೋಮೋಸ್, ಇದ್ರ ಅದ್ರ ಜೊತೆಗೆ ಚಟ್ನಿ ಕೊಟ್ಟಿದ್ದಾರೆ. ಸೊ ಸಿದ್ದು ಜೊತೆ ಚಟ್ನಿ ಕೊಟ್ಟಿರೋದನ್ನು ಟೇಸ್ಟ್ ಮಾಡಿ ನೋಡ್ತೀನಿ. ಆ್ಯಕ್ಚುಲಿ ಇದ್ರಾಗೆ ಡ್ರೈ ಫ್ರೂಟ್ಸ್, ಅಕ್ರೋಟು ಎಲ್ಲ ಹಾಕಿದ್ದಾರೆ. ಬಟ್ ನನಗೆ ಬನ್ ಬನ್ ಮಸಾಲೆ ಬನ್ ತಿನ್ನೋ ಥರ ಆಗ್ತಿದೆ. ಓಕೆ, ಟೇಸ್ಟಿ ಚೆನ್ನಾಗಿದೆ. ಇದ್ರಾಗೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಇರೋದ್ರಿಂದ ಇದೇ ಒಂದು ಸಪ್ರೇಟ್ ಫ್ಲೇವರ್ ಕೊಡ್ತಾ ಇದೆ. ಇದು ಮೋಮೋಸ್, ಇದು ಅದ್ರ ಚಟ್ನಿ. ಇದು ಆಲ್ರೆಡಿ ನಾನು ಬೆಂಗಳೂರಲ್ಲಿ ತಿಂದಿದ್ದೆ, ಬಟ್ ಇಲ್ಲೊಂದ್ಸಲ ಟ್ರೈ ಮಾಡೋಣ ಅಂತೇಳಿ ತೊಗೊಂಡಿದ್ದೀವಿ.
ವೆಜ್ ಮೋಮೋಸು ಸ್ಪೈಸಿ ಆಗಿದೆ ಚಟ್ನಿ. ಸೊ ಫ್ರೆಂಡ್ಸ್, ಈ ಡಿಶ್ ಎಂಡ್ ಮಾಡೋಕೆ ಮುಂಚೆನೆ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದರೆ like, comment, share and subscribe ಮಾಡಿ. ಆಮೇಲೆ ನಾಳಿನ ಎಪಿಸೋಡ್ ಕೂಡ ತೋರಿಸ್ತಾ ಇದ್ದೀನಿ, ಸ್ಟೇ ಟ್ಯೂನ್. ಸೊ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಸೊ ನೀವು ನೆಕ್ಸ್ಟ್ ಟೈಮ್ ಬರ್ಬೇಕಂದ್ರೆ ಪ್ರತಿ ಎಪಿಸೋಡ್ನ ಪ್ಲೀಸ್ ವಾಚ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ.